ಅವನೆಲ್ಲ ಹೊಡಿತಿದ್ದ, ನಾನೇ ಗುರು ಇಲ್ಲಿ ನಾಕೌಟ್ ಆಗ್ತಿದ್ದೀನಿ. ಎಂಥ ನೆಟ್ವರ್ಕ್ ಗುರು. ಹಾಯ್, ನಾನು ನಿಮ್ಮ ಬಾಂಡ್. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಓಕೆ, ಇವತ್ತು ಗೇಮ್ ಪ್ಲೇ ವಿಡಿಯೋಸ್ ತೊಗೊಂಡು ಬಂದಿದ್ದೀನಿ. ವಿಡಿಯೋ ಎಳೆಯೋದು ಬೇಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ಓಕೆ, ಒಬ್ನಂತೂ ಆಫ್ಲೈನ್ ಆಗಿದ್ದ, ಅವನು ಕೂಡ ಹೊಡೆದು, ಇವರಿಬ್ಬರನ್ನು ಕೂಡ ಹೊಡೆದು ನಾನು ಇಲ್ಲಿ ಎರಡು ಕಿಲ್ ಒಂದು ಕಿಲ್ ಮಾಡ್ಕೊಂಡೆ. ಇನ್ನೊಬ್ಬ ಜಸ್ಟ್ ನಾಕೌಟ್ ಹೋದ, ಅದ್ರದ್ದು ಕಿಲ್ ನನಗೆ ಬರಲಿಲ್ಲ. ಓಕೆ, ಇವ್ರನ್ನ ಇಲ್ಲಿ ಇವ್ರನ್ನ ಕ್ಲಿಯರ್ ಮಾಡ್ಕೊಂಡು ನೆಕ್ಸ್ಟ್ ನನ್ನ ಹತ್ರ ಗನ್ ಕೂಡ ಇರಲಿಲ್ಲ, ಬರೀ ಸ್ಕಾರಲ್ಲಿತ್ತು, ಲೂಟ್ ಮಾಡಬೇಕಾಗಿತ್ತು. ಕೆಳಗೆ ಹೋಗೋಣ ಅಂತ ಕೆಳಗೆ ಕೂಡ ಹೋಗ್ತೀನಿ. ಆ್ಯಂಡ್ ಟೀಮ್ಮೇಟ್ಸ್ಗಳು ಈ ಮ್ಯಾಚಲ್ಲಿ ಟೀಮ್ಮೇಟ್ಸ್ಗಳ ಜೊತೆನೇ ಇದ್ದರು, ಪರವಾಗಿಲ್ಲ, ಒಂದು ರೇಂಜಿಗೆ ಸಪೋರ್ಟ್ ಸಿಗ್ತಾ ಇತ್ತು. ಆದರೆ RANDOMS ಆಗಿದ್ರು ಇವರು. ಸೀರಿಯಸ್ಲಿ ಇವನಿಗಂತೂ ಕ್ರೇಜಿಯಾಗಿ ಹೊಡೆದೆ ಆಯ್ತಾ. ಇವನ ಎದುರುಗಡೆನೆ ಗನ್ ಚೈನ್ ಮಾಡಿ ಇವನಿಗೆ ಹೊಡೆದೆ, ಆದರೂ ಆರಾಮಾಗಿ ಇವ್ನು ಹೊಡಿಬೋದಿತ್ತು, ಕನೆಕ್ಟ್ ಮಾಡಿರಲಿಲ್ಲ. ಏಮ್ ಅಷ್ಟೊಂದು ಇವನು ಚೆನ್ನಾಗಿರಲಿಲ್ಲ ಏಮ್ ಮಾಡೋದು, ಇಲ್ಲಾಂದರೆ ಪಕ್ಕಾ ಡೆಫಿನೆಟ್ಲಿ ನಾನು ಹೊಡೆದ ಹೊಡೆದು ಬಿಸಾಕ್ತಿದ್ದ. ಆ್ಯಂಡ್ ನಾನು ಕೂಡ ಅವ್ನಿಗೆ ಟೈಮ್ ಕೊಟ್ಟೆ, ಅದಕ್ಕೋಸ್ಕರ ನೆಕ್ಸ್ಟು ಇವನ್ನ ಕ್ಲಿಯರ್ ಮಾಡಿಕೊಂಡು ಇಲ್ಲಿಗೆ ಟೂ ಫಿನಿಷಸ್ ಆಗೋಯ್ತು. ಆ್ಯಂಡ್ ಟೀಮೇಟ್ಸ್ಗಳು ಜೊತೆನೇ ಇದ್ದಾರೆ ಅಂತ ಅಂದ್ಕೊಂಡೆ, ಬಟ್ ಯಾರು ಕೂಡ ನಿಮ್ಮ ಕೊನೆ ಕ್ಷಣದಲ್ಲಿ ಇರಲ್ಲ ಅಂತ ಇಲ್ಲೇ ಪ್ರೂವ್ ಆಗೋಯ್ತು. ಆ್ಯಂಡ್ ಅವರು ಕೂಡ ಇರಲಿಲ್ಲ. ಆ್ಯಂಡ್ ಯಾರೋ ಇಳ್ಕೊಂಡ್ರು ಅಂತ ಮೇಲೆ ನೋಡ್ತೀನಿ, ಯಾರು ಇರಲಿಲ್ಲ. ಇವನಿಗೆ ಹೊಡೆದಿದ್ದಂತೂ ಕ್ರೇಜಿ ಆಯ್ತು. ಇವ್ನು ಜಸ್ಟ್ ಪ್ಯಾರಾಶೂಟಲ್ಲಿ ಇಳ್ಕೊಂಡಲ್ಲ, ಇವ್ನು ಹೊಡೆದಿದ್ದು ಮಾತ್ರ ನೆಕ್ಸ್ಟ್ ಲೆವೆಲ್ ಆಗಿತ್ತು. ಯಾಕಂದರೆ ನನ್ನ ಹತ್ರನೇ ಬಂದು ಇಳ್ಕೊಂಡ, ಅವನಿಗೆ ಹೊಡೆದು ಮೇಲ್ಗಡೆ ಕೂಡ ಒಬ್ಬ ಕ್ಯಾಂಪ್ ಮಾಡ್ಕೊಂಡು ಕೂತ್ಕೊಂಡಿದ್ದ. ಇಲ್ಲಿ ಇಬ್ಬರನ್ನ ಹೊಡೆದು ಫೋರ್ ಫಿನಿಷಸ್ ನಂದು ಇಲ್ಲಿಗೆ ಕಂಪ್ಲೀಟ್ ಆಯಿತು. ನೆಕ್ಸ್ಟು ಇನ್ನೂ ಕೂಡ ಫೋರ್ ಮೆಂಬರ್ಸ್ ತ್ರೀ ಮೆಂಬರ್ಸ್ ಇದ್ರು, ಅವ್ರು ಎಲ್ಲಿ ಅಂತ ಹುಡುಕ್ತಾ ಇದ್ದೆ. ಅದ್ರ ಜೊತೆಲಿ ನನ್ನ ಹತ್ರನೂ ಕೂಡ ಲೂಟ್ ಇರಲಿಲ್ಲ. ಈ ಮ್ಯಾಚ್ ಕೂಡ ಔಟ್ ಸೈಡಲ್ಲೇ ಆಡಿರೋದು ಗೈಸ್. ಇದು ಕೂಡ ನನ್ನ ಮನೇಲಿ ಸಫಿಷಿಯೆಂಟಾಗಿ ಕೂತ್ಕೊಂಡು ಆಡಿರೋ ಮ್ಯಾಚ್ ಅಲ್ಲ, ಇದು ಕೂಡ ಬಸ್ ಸ್ಟ್ಯಾಂಡಲ್ಲೇ ಆಡಿರೋ ಮ್ಯಾಚು. ನೆಕ್ಸ್ಟು ಗೊತ್ತಾಯಿತು ಇವ್ರು ಸಿಗಲ್ಲ. ನನ್ನ ಹತ್ರ ಜೆಟ್ ಪ್ಯಾಕ್ ಕೂಡ ಇತ್ತು, ಜೆಟ್ ಪ್ಯಾಕು ಯಾವುದೋ ಒಂದು ಇದೆಯಲ್ಲ ಅದು ಇತ್ತು, ಅದನ್ನ ಹಾಕ್ಕೊಂಡು ಸೀದಾ ಹೊರಟೆ. ಎಲ್ಲೋ ಒಂದು ಪಯಣ ಬೆಳೆಸ್ಕೊಂಡೆ. ಇದಂತೂ ನೆಕ್ಸ್ಟ್ ಲೆವೆಲು ಅಂದ್ಕೊಂಡೆ, ಆದರೆ ಇದು ಅಷ್ಟೊಂದು ರೀತಿಯಲ್ಲಿ ಯಾಕೋ ನಾನು ಹೇಳುವಾಗ ಹೋಗ್ತಿಲ್ಲ. ಪರವಾಗಿಲ್ಲ, ಒಳ್ಳೆ ಮೈಲೇಜ್ ಕೊಡೋದಂತೂ ಕೂಡ ಗೊತ್ತಿತ್ತು. ಇದಕ್ಕೆ ಯಾವ ಥರ ಫ್ಯೂಯಲ್ ಹಾಕ್ತಾರೆ ಅಂತಲೂ ಕೂಡ ಗೊತ್ತಿರಲಿಲ್ಲ. ಪೋಚಿಂಕಿ ಜೊತೆ ಏನೋ ಒಂದು ರೀತಿ ಸಂಬಂಧ ಇದೆ ಅಂದ್ಕೊಂಡು ಪೋಚಿಂಕಿಗೆ ಬೇಡ ಅಂದ್ರೆ ಪೋಚಿಂಕಿಗೆ ನಾವೇ ಬರ್ತೀವಿ.
ಇಲ್ಲಿ ಒನ್ ವಿ ಫೋರ್ ಫೈಟ್ ಬಾಕಿ ಇದೆ. ಇವ್ನು ಯಾವ ಧೈರ್ಯದ ಮೇಲೆ ನನ್ನ ಮಾನ್ಸ್ಟರ್ ಟ್ರಕ್ಕಲ್ಲಿ ನನ್ನ ಎದುರುಗಡೆ ಬಂದ ಅಂತ ಗೊತ್ತಿಲ್ಲ. ಸ್ಟ್ರೈಟ್ ಸ್ಟ್ರೈಟಾಗಿ ಬರ್ತಾನೆ. ನಾನೇನು ಬಾಟ, ಅವನು ಅಷ್ಟು ಈಸಿಯಾಗಿ ಬಂದರು ಹೊಡೆದೇ ಬಿಡೋಕೆ. ಅವನ ಟೀಮೇಟ್ ಇಲ್ಲಿ ಅವ್ನ ಟೀಮೇಟ್ ಬಂದು ಈ ಮನೇಲಿ ಕುತ್ಕೊಂಡ. ಇವ್ರ ಟೀಮಲ್ಲಿ ಇಬ್ರನ್ನಂತೂ ಹೊಡೆದು ಮನೆ ಕಳ್ಸಾಯ್ತು. ಇನ್ನು ಇಬ್ರು ಬಾಕಿ ಇದ್ರು. ಅವನ ಟೀಮ್ ಅವನ ಟೀಮೇಟ್ ಬಂದು ಪಕ್ಕದ ಮನೇಲಿ ಬಂದಿದ್ದ. ಇವನು ಒಬ್ನೇ ಸಿಕ್ಕೊಂಡ, ಅವನಿಗೂ ಬಾರಿಸ್ತೀನಿ. ಇವನ್ ಮೇಲೆ ನೇಡ್ ಮಾಡ್ತೀನಿ, ಯಾವುದೇ ರೀತಿ ಹೆಲ್ಪ್ ನನಗೆ ಸಿಗ್ಲಿಲ್ಲ. ಇವ್ ಇನ್ನೊಬ್ಬ ನೋಡಿದ್ರೆ, ಇವ್ನ ಟೀಮೇಟ್ ನೋಡಿದ್ರೆ ತ್ರೀ ಬೈ ಫೋರ್ ಬಿಲ್ಡಿಂಗ್ ಮೇಲೆ ಮಲ್ಕೊಂಡಿದ್ದಾನೆ. ಇಷ್ಟು ಈಸಿ ಮಲ್ಕೊಂಡ್ರೆ ಬಿಡ್ತೀನಾ? ಓಕೆ, ಲೂಟು ಕೂಡ ಇರಲಿಲ್ಲ, ಇವ್ನ ಕ್ರೇಟ್ ಕೂಡ ಎಲ್ಲೇ ಇತ್ತು, ಎ ಕೆ ಎಮ್ ಕೂಡ ಇತ್ತು. ಸೊ ಎ ಕೆ ಎಮ್ ತೊಗೊಳ್ತೀನಿ. ಇವ್ನ ಟೀಮ್ಮೇಟ್ ಎಲ್ಲೇ ಕುತ್ಕೊಂಡಿದ್ದಾನೆ. ಇವನು do or die situation ಇದ್ದ. ನಾನು ಹೊಡಿಬೇಕಷ್ಟೇ ಅವ್ನ ಟೀಮ್ಮೇಟ್ನ ರಿವ್ಯೂ ಮಾಡಿ ರಿವೈವ್ ಮಾಡಬೇಕಾದ್ರೆ. ಓಕೆ, ಈಸಿ ನೇಡ್ ಮಾಡೋ ಮುಖಾಂತರ ಈ ಸ್ಕ್ವಾಡ್ ಕತೆ ಮುಗೀತು. ಈಸಿ ಕ್ಲಚ್ ಗೈಸ್, ಇದು ಒನ್ ವಿ ಫೋರ್ ಅಂತ ಹೇಳೋಕ್ಕೆ ಆಗಲ್ಲ. ಈಸಿ ಕ್ಲಚ್ ಮಾಡಿದ್ದೀನಿ. ಈ ಸ್ಕ್ವಾಡ್ನ ಲಾಬಿಗೆ ಕಳಿಸಿದ್ದೀನಿ. ಇವ್ರು ಮಾಡಿರೋ ಮಿಸ್ಟೇಕ್ ಹೇಳಿ ಗೈಸ್, ಈ ಸ್ಕ್ವಾಡ್ ಏನು ತಪ್ಪು ಮಾಡಿದ್ರು ಕಮೆಂಟ್ ಸೆಕ್ಷನ್ ಹೇಳಿ. ನಾನು ಹೇಳೋ ರೀತಿಯಲ್ಲಿ ಇವ್ರು ಮಾಡಿದ್ದು ಮೊದಲನೇ ಮಿಸ್ಟೇಕ್ ಅಂದರೆ ಒಬ್ಬೊಬ್ಬರೇ ಬರೋದು. ಈಗ ಗೇಮ್ಸ್ ಅಂತೂ ಸೆಲ್ಫಿಶ್ನೆಸ್ಸೇ ತುಂಬಿಕೊಂಡಿದೆ. ನಾನು ಹೊಡಿಬೇಕು, ನನಗೆ ಕಿಲ್ ಬೇಕು, ನನಗೆ ಕಿಲ್ ಬೇಕು ಅನ್ನೋ ಕಾರಣದಿಂದನೇ ಇವ್ರು ಓಡಿಸ್ಕೊಂಡಿರೋದು ಪಕ್ಕಾ ಗೈಸ್. ನಾನು ಒಬ್ಬನೇ ಇದ್ನಲ್ಲ, ಆರಾಮಾಗಿ ಕಿಲ್ ಹಾಕೊಳ್ಳೋಂತ ಒಬ್ಬೊಬ್ಬರೇ ಬಂದರು, ಒಬ್ಬೊಬ್ಬರೇ ದೆಂಗ್ಸ್ಕೊಂಡು ಹೋದ್ರು. ಆ್ಯಂಡ್ ಓಕೆ, ಪೋಚಿಂಗಿ ಕತೆ ಮುಗೀತು. ಓಕೆ, ನಾನು ಇಲ್ಲಿ ಚೇಸ್ ಮಾಡ್ಕೊಂಡು ಬಂದೆ. ಯಾರನ್ನೋ ರೋಬೋಟ್ ಕಾರಲ್ಲಿ ಬರ್ತಾಯಿದ್ರು, ಅವ್ರನ್ನ ಚೇಸ್ ಮಾಡ್ಕೊಂಡು ಬರೋಷ್ಟೊತ್ತಿಗೆ ಬಾಟ್ ಕೂಡ ಸಿಕ್ತು. ಬಾಟ್ನ ಕಿಲ್ ಹಾಕೊಂಡೆ. ಅವ್ರು ಬಂದು ಇಲ್ಲಿ ವೆಹಿಕಲ್ನ ಚೇಂಜ್ ಮಾಡ್ತಾಯಿದ್ರು. ನಾನು ತೊಗೊಂಡು ಬಂದು ಸೀದಾ ಅವ್ರ ಮೇಲೆ ಹಾಕೊಂಡೆ.
ಟೆನ್ ಹೆಚ್ ಪಿ ಎಲ್ ಸೇವ್ ಆಗಿದ್ದೀನಿ, ಜಸ್ಟ್ ಮಿಸ್ಸು. ಸಖತ್ತಾಗಿ ಹೊಡೆದ ಅವನಂತೂ, ಇಲ್ಲಾಂದರೆ ನಾನು ಲಾಬಿ ಹೋಗ್ತಿದ್ದೆ. ಮತ್ತೊಮ್ಮೆ ಬಗ್ಗೆ ತಗೊಂಡು ಪೋಚಿಂಗಿಗೆ ಎಂಟ್ರಿ ಕೊಟ್ಟೆ. ಪೋಚಿಂಗಿಲಿ ರೀಕಾಲ್ ಟವರ್ ಹತ್ರ ನನ್ನ ಟೀಮ್ಮೇಟ್ನ ಹೊಡೆದಾಕಿದ್ರು. ಓಕೆ, ಅಲ್ಲಿದ್ದಾರೆ ಅಂತ ಒಂದು ಕನ್ಫರ್ಮ್ ಆಯಿತು. ಸೀದಾ ನಂಬರ್ ಫೋರ್ನ ಎಲ್ಲಿ ಹೊಡೆದಾಕ್ಬಿಟ್ರೋ ಅಲ್ಲಿಗೆ ಗಾಡಿ ತಗೊಂಡು ಹೊರಟೆ. ಮತ್ತೆ ಪೋಚಿಂಗಿಲಿ ಬರ್ತೀನಿ, ಯಾರು ಕೂಡ ಸಿಗಲಿಲ್ಲ. ಅದೇ ಆಮೇಲೆ ಯಾರು ಕೂಡ ಸಿಗಲಿಲ್ಲಲ್ಲ. ಮೊದಲಿಗೆ ಹೊಡೆದವನಂತೂ ಸೆಲ್ಫ್ ರಿವೈವ್ ಆಗಿ ಬಂದ, ಬಟ್ ಅವನು ಪ್ಯಾನಿಕ್ ಆಗಿದ್ದ. ಲಾಸ್ಟಲ್ಲಿ ಅವನಿಗೆ ಏನು ಮಾಡ್ತೀನಿ ಅಂತ ಅವನಿಗೆ ಗೊತ್ತಾಗಲಿಲ್ಲ. ಜಸ್ಟ್ ನನ್ನ ಹತ್ರ ಹೊಡ್ಸ್ಕೊಂಡು ಹೋದ. ಇವರಿಬ್ಬರನ್ನ ಇಲ್ಲಿ ಫಿನಿಶ್ ಮಾಡಿಕೊಂಡು ಫಿಫ್ಟೀನ್ ಫಿನಿಶಸ್ ನಂದು ಇಲ್ಲಿ ಕಂಪ್ಲೀಟ್ ಆಗೋಯ್ತು. ನೆಕ್ಸ್ಟು ಇವ್ರ ಹತ್ರ ಲೂಟ್ ಬೇಕಿತ್ತು, ಲೂಟ್ನ ಮಾಡ್ಕೊಳ್ತೀನಿ ಅಂತ ಮೇಲೆ ಹೋಗ್ತೀನಿ. ಇಲ್ಲಿ ಎರಡು ಟೀಮಿಂದ ಎರಡು ನಾಲ್ಕು ಔಟ್ ಕೊಟ್ಟೆ ಆ್ಯಂಡ್ ಸೀದಾ ಸ್ಲ್ಯಾಮ್ ಹೊಡಿತೀನಿ. ಡಿ ಬಿ ಎಸ್ ಅಂದರೆ ಸ್ಕ್ವಾಡೋಸ್ ಮೇಲವ್ರ ಮೇಲೆ ಸ್ಲ್ಯಾಮ್ ಹೊಡಿತೀನಿ. ಅಷ್ಟೊಂದು ಇಲ್ಲಿ ಬಾಟ್ ಕಾಣಿಸುತ್ತೆ, ಬಾಟ್ ಕಿಲ್ ಬೇಡ ಅಂದ್ಕೊಂಡು ಸೀದಾ ಸ್ಕ್ವಾಡೋಸ್ಗೆ ಪುಷ್ ಮಾಡ್ತೀನಿ. ಇಲ್ಲಿ ಚೋಕ್ ಆಗುತ್ತೆ ಗೈಸ್, ಈ ಫೈಟ್ ಮಿಸ್ ಮಾಡಬೇಡಿ. ಆ್ಯಂಡ್ ಬಾಟ್ ಕಿಲ್ ಬೇಕಾಯಿತು ಕೊನೆಗೆ. ಗೈಸ್ ಇಲ್ಲಿಗೆ ಮ್ಯಾಚ್ ಕತೆ ಮುಗೀತು. ನೀವು ಕ್ಲಿ ಇನ್ನೊಂದು ಸಲ ಬೇಕಾದ್ರೆ ನೋಡಿ, ಅವನು ನನಗೆ ಹೊಡೆದಲ್ಲ ಅಲ್ಲೆಲ್ಲ ಹೊಡಿತಾನೆ, ನಾನು ಡ್ಯಾಮೇಜ್ ಆಗಿ ಸತ್ತೋಗ್ತೀನಿ. Network issue six seventy seven ping ಇತ್ತು. ಸೊ ಗೈಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ಕನ್ನಡ ಚಾನಲ್ಗಳ ಬೆಳೆಸಿ ಉಳಿಸಿ. ಮುಂದಿನ ಕಟ್ಟಿದ ಮತ್ತೆ ಬರ್ತೇನೆ, ಸಿಗೋಣ. ಅಲ್ಲಿವರೆಗೂ ಸ್ಟೇ ಟ್ಯೂನ್ಡ್, ಬಾಯ್.